ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಕೃಷ್ಣಾಷ್ಟಮಿ ದಿವಸ ವಿಶೇಷವಾಗಿ ಕೇಳಲೇಬೇಕಾದ ಕೃಷ್ಣ ಜನ್ಮಾಷ್ಟಮಿ ವ್ರತಕಥೆ ಅಂತೇನಿದೆ ಅದನ್ನ ನೋಡೋಣ. ಮೊದಲಿಗೆ ಈ ಪ್ರಸಂಗ ಎಲ್ಲಿಂದ ಪ್ರಾರಂಭ ಆಯಿತು ನೋಡೋಣ. ಈ ಕಥೆಯನ್ನ ಹೇಳಿದವರು ಯಾರು? ರುದ್ರದೇವರು ಹೇಳ್ತಾರೆ. ಯಾರಿಗೆ? ಸನತ್ಕುಮಾರನಿಗೆ ತಿಳಿಸ್ತಾರೆ. ಒಬ್ಬ ರಾಜ ಮಿತಜಿತ್ ಅಂತ ಅವನ ಹೆಸರು. ಈ ಹೆಸರಿನ ರಾಜ ತಾನು ಒಬ್ಬ ಮಗನನ್ನ ಪಡೆದಿರ್ತಾನೆ, ಮಹಾಸೇನ ಅಂತ ಅವನ ಹೆಸರು. ಈ ಮಹಾಸೇನ ತಾನು ಯಾವಾಗ ತನ್ನ ಬಳಿಯಲ್ಲಿ ರಾಜ್ಯ ಸಿಗತ್ತೋ ಆಗ ರಾಜ್ಯವನ್ನ ಚೆನ್ನಾಗಿ ಧರ್ಮದಿಂದ ಕಾಪಾಡ್ತಾ ಇರ್ತಾನೆ. ಪ್ರಜೆಗಳಿಗೆಲ್ಲ ಬಹಳ ಸಂತೋಷ, ನಮ್ಗಿಂಥ ರಾಜ ಸಿಕ್ಕಿದಾನೆ ಅಂತ ಆರಾಮಾಗಿರ್ತಾರೆ. ಆದರೆ ಸಹವಾಸ ದೋಷ ಸನ್ಯಾಸಿನೂ ಕೆಡಿಸತ್ತಂತೆ. ಆ ರೀತಿ ಈ ರಾಜನನ್ನ ಕೆಡಿಸೋ ದೊಡ್ಡ ವಿಷಯ ಅಲ್ಲ, ಇವನಿಗೆ ಪಾಖಂಡಿಗಳ ಸಹವಾಸ ಆಯ್ತು. ಅಂದ್ರೆ ಯಾರು ದೇವರನ್ನ ನಂಬಲ್ಲ, ವೇದ ಶಾಸ್ತ್ರಗಳನ್ನ ನಂಬಲ್ಲ, ಧರ್ಮ ವಿರೋಧಿಗಳಾಗಿರ್ತಾರೆ, ನಾಸ್ತಿಕರು. ಅಂತಹವರ ಸಂಪರ್ಕಕ್ಕೆ ಬಿದ್ದ ರಾಜ. ಅವ್ರ ಜೊತೆ ಸಹವಾಸ ಮಾಡ್ತಾ ಮಾಡ್ತಾ ಕೊನೆಗೆ ಎಷ್ಟಾಗೋಯ್ತು ಅಂದ್ರೆ, ಧರ್ಮ ಪಾಲನೆ ಮಾಡಬೇಕಾದ ರಾಜ ಅಧರ್ಮ ಪಾಲನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಎಲ್ಲಾ ಕಡೆ ದ್ವೇಷ ಬೀಜವನ್ನು ಇವನೇ ಬಿತ್ತಿಸ್ದ. ವರ್ಣಾಶ್ರಮ ಧರ್ಮಗಳು ಏನೇನಿದೆ ಎಲ್ಲವನ್ನು ಹಾಳು ಮಾಡ್ದ. ಯಾರು ಬ್ರಾಹ್ಮಣರಾಗ್ಲಿ, ಕ್ಷತ್ರಿಯರಾಗ್ಲಿ, ವೈಶ್ಯರಾಗ್ಲಿ, ಶೂತರಾಗ್ಲಿ, ಯಾರು ತಾವು ತಮ್ಮ ಧರ್ಮಗಳನ್ನ ಪಾಲನೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬಹಳ ಕಷ್ಟವನ್ನ ಪಡ್ತಾ ಇದ್ದಾರೆ. ಹೀಗೆ ಅನೇಕ ಕಾಲ ಆಗೋಯ್ತು. ಕೊನೆಗೊಂದು ದಿವಸ ತಾನು ಮರಣವನ್ನ ಹಾಗೇ ಹೊಂದಿದ. ಇಡೀ ರಾಜ್ಯವನ್ನ ಮೊದಲು ಧರ್ಮಿಷ್ಠವನ್ನಾಗಿ ಮಾಡಿದವನು ಕೊನೆಗೆ ಅಧರ್ಮಿಷ್ಠವನ್ನಾಗಿ ಮಾಡಿಬಿಟ್ಟ. ಇದರ ಫಲ ಏನು? ಸೀದಾ ಯಮಲೋಕಕ್ಕೆ ಕರ್ಕೊಂಡು ಹೋದ್ರು ಯಮದೂತರು. ಚೆನ್ನಾಗಿ ಶಿಕ್ಷೆಯನ್ನು ಕೊಡ್ತಾರೆ. ಅವನ ಕುತ್ತಿಗೆಗೆ ಹಗ್ಗ ಹಾಕ್ತಾರೆ, ಸೆಳೀತಾರೆ, ಹೊಡಿತಾರೆ, ಬಡಿತಾರೆ, ವಿಪರೀತ ಹಿಂಸೆ. ಲೋಕದಲ್ಲಿ ಅವನು ಎಷ್ಟು ಹಿಂಸೆ ಮಾಡ್ದ, ಅಧರ್ಮವನ್ನ ಪ್ರಚಾರ ಮಾಡಿ ಅದೆಲ್ಲ ಮೇಲಕ್ಕೆ ಅನುಭವಿಸ್ದ. ಇಷ್ಟೆಲ್ಲ ಅನುಭವಿಸಾದ್ಮೇಲೆ ನರಕದಲ್ಲಿ ಹಾಕ್ತಾರೆ. ಅಲ್ಲಿ ಅನೇಕ ಸಂವತ್ಸರಗಳ ಕಾಲ ಆ ದುಃಖವನ್ನ ಅನುಭವಿಸ್ದ. ಕೊನೆಗೆ ಇನ್ನೊಂದು ಸ್ವಲ್ಪ ಪಾಪ ಅನುಭವಿಸೋದು ಉಳಿದಿತ್ತು. ಅವನಿಗೆ ಒಂದು ಪಿಶಾಚ ಜನ್ಮ ಬಂತು. ಸೀದಾ ಭೂಲೋಕದಲ್ಲಿದ್ದಾನೆ. ಇದ್ದಾಗ ಬಹಳ ಹಸಿವು, ಬಾಯಾರಿಕೆ ಆಗ್ತಾ ಇದೆ. ಅದಕ್ಕೆ ಒಬ್ಬ ಅಧರ್ಮಿಷ್ಠನಾದ ವ್ಯಕ್ತಿ ಸಿಗ್ತಾನೆ. ಅಂದ್ರೆ ಪಿಶಾಚಿಗಳು ಹೊಕ್ಕೋದು ಯಾರಲ್ಲಿ? ಯಾರು ಅಧರ್ಮ ಮಾಡ್ತಾ ಇರ್ತಾರೋ ಅಂಥವರಲ್ಲಿ. ಒಂದು ಅವಕಾಶ ಸಿಕ್ತು, ಒಬ್ಬ ವೈಶ್ಯನ ಒಳಗಡೆ ಹೋಗಿ ಸೇರ್ಕೊಳ್ತಾನೆ. ಅವನು ವ್ಯಾಪಾರಿ, ಬಹಳ ಒಳ್ಳೆ ವ್ಯಾಪಾರ ಮಾಡ್ತಾ ಇರ್ತಾನೆ, ಆದ್ರೆ ಅಧರ್ಮ ಮಾರ್ಗದಲ್ಲಿ ಹೋಗ್ತಾ ಇರ್ತಾನೆ.
ಅದು ಅಕ್ರಮ ಹಣ ಸಂಪಾದನೆ, ಹಾಗಾಗಿ ಅದು ಒಳ್ಳೇದಲ್ಲ. ಆ ವೈಶ್ಯನಲ್ಲಿ ಸೀದಾ ಹೋಗಿ ಈ ಪಿಶಾಚಿ ಸೇರ್ಕೊಳ್ಳುತ್ತೆ. ಸೇರ್ಕೊಂಡಾದ್ಮೇಲೆ ಸೀದಾ ಆ ವೈಶ್ಯ ಎಲ್ಲೆಲ್ಲಿ ಹೋಗ್ತಾನೋ ಅಲ್ಲಲ್ಲಿ ಈ ಪಿಶಾಚಿನೂ ಜೊತೆಗಿದೆ. ಅಲ್ಲಿ ಎಲ್ರಿಗೂ ತೊಂದರೆ ಶುರು ಆಯ್ತು. ವೈಶ್ಯನಿಗೆ ಗೊತ್ತಾಗ್ತಾ ಇಲ್ಲ, ತನ್ನ ಸ್ವಭಾವ ಆಚೆ ಈಚೆ ಬದಲಾಗ್ತಾ ಇದೆ, ಅವನಿಗೆ ಅರ್ಥ ಆಗ್ತಾ ಇಲ್ಲ ನನಗೇನಾಗ್ತಾ ಇದೆ ಅಂತ. ಅಷ್ಟೊತ್ತಿಗೆ ಅವನಿಗೆ ಪ್ರೇರಣೆ ಆಯ್ತು, ನಾನು ಮಥುರೆಗೆ ಹೋಗ್ತೀನಿ, ಕೃಷ್ಣನ ದರ್ಶನ ಮಾಡ್ತೀನಿ ಅಂತ ಅಂದುಕೊಂಡು ಮಥುರಾ ಪಟ್ಟಣಕ್ಕೆ ಹೊರಟ. ಯಾಕೆಂದ್ರೆ ಅವನಿಗೆ ಸೂಚನೆ ಸಿಕ್ತು, ಏನೋ ಸ್ವಭಾವದಲ್ಲಿ ಆಚೆ ಈಚೆ ಆಗ್ತಾ ಇದೆ, ತುಂಬಾ ಕಷ್ಟಗಳಾಗ್ತಾ ಇದೆ, ಅದಕ್ಕೆ ಕೃಷ್ಣನ ದರ್ಶನ ಮಥುರೆಗೆ ಹೋದ್ರೆ ಏನು ತೊಂದರೆ ಆಗಲ್ಲ ಅಂತ ಮಥುರೆಗೆ ಹೋಗ್ಬೇಕು ಅಂತ ಹೊರಟ ವೈಶ್ಯ. ಒಂದು ವ್ಯಾಪಾರದ ಬುದ್ಧಿನೂ ಇತ್ತು, ಈ ಕಡೆ ಸಮಸ್ಯೆನೂ ಇತ್ತು, ಅದರಿಂದ ಹೊರಟಿದ್ದಾನೆ. ಸೀದಾ ಮಥುರೆಗೆ ಹೋಗ್ಬೇಕು. ಅಷ್ಟೊತ್ತಿಗೆ ಮಥುರೆಯನ್ನ ಇನ್ನೇನು ಅವನು ಪ್ರವೇಶ ಮಾಡ್ಬೇಕು, ಕಾಲಿಡಬೇಕು. ಅಷ್ಟೊತ್ತಿಗೆ ಆ ದ್ವಾರಪಾಲಕರು ಯಾರಿರ್ತಾರೆ ಮಥುರಾ ಪಟ್ಟಣವನ್ನು ನೋಡ್ಕೊಳ್ಳೋರು, ಅವರು ಪಿಶಾಚಿಯನ್ನು ಓಡಿಸಿದ್ರಂತೆ. ಯಾರೋ ಲೌಕಿಕ ದ್ವಾರಪಾಲಕರಲ್ಲ, ಭಗವಂತನ ಮಥುರಾ ಕ್ಷೇತ್ರದಲ್ಲಿ ದ್ವಾರಪಾಲಕರು ಅಂದ್ರೆ ಆ ಜಯ ವಿಜಯರೇ ಇರ್ತಾರೆ ಇನ್ನೊಂದು ರೂಪದಲ್ಲಿ. ಅವರಿಗೆ ಗೊತ್ತಾಯ್ತು, ಸರಿಯಾಗಿ ಹೊಡೆದು ಓಡಿಸಿದ್ರು. ಇವನಿಗೋ ಆ ವೈಶ್ಯನೊಬ್ಬ ಸಿಕ್ಕಿದ್ದ, ಆದ್ರೆ ಏನ್ ಮಾಡೋದು, ಈ ಪಿಶಾಚಿ ರೂಪದಲ್ಲಿದ್ದ ಮನುಷ್ಯನಿಗೆ ಇವನು ಮತ್ತೆ ವಾಪಸ್ಸು ಹೊರಟ. ಕಾಡಿನೆಲ್ಲ ತಿರುಗಾಡ್ತಾ ಇದ್ದ, ಬಹಳ ಬೇಜಾರಾಯ್ತು, ಅಯ್ಯೋ ಏನ್ ಮಾಡ್ಲಿ ಅಂತ. ಆ ವೈಶ್ಯನಿಗೆ ಒಳ್ಳೇದಾಗೋಯ್ತು, ಒಳಗಡೆ ಹೋದ ಕೂಡಲೇ ಆ ಪಿಶಾಚಿನೂ ಹೊರಟೋಯ್ತು. ಆದ್ರೆ ಅವ್ನು ಕಾಡಿನಲ್ಲಿ ತಿರುಗ್ತಾ ಇದ್ನಲ್ಲ, ನೋಡ್ದ ನೋಡ್ದ ಏನ್ ಮಾಡೋದು, ನನ್ನ ಉದ್ಧಾರ ಯಾವಾಗ ಅಂತ ಒದ್ದಾಡ್ತಾ ಇದ್ದ. ಅಷ್ಟೊತ್ತಿಗೆ ಕೃಷ್ಣ ಜನ್ಮಾಷ್ಟಮಿ ಸಂದರ್ಭ ಸರಿಯಾಗಿ ಎಲ್ಲ ಋಷಿ ಮುನಿಗಳು ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನ ಆಚರಿಸಬೇಕು ಅಂತಿದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ದಿವಸನೇ ಅದು. ಆ ದಿವಸ ರಾತ್ರಿ ಅರ್ಘ್ಯ ಪ್ರದಾನ ಮಾಡಿದ್ದಾರೆ, ಜಾಗರಣೆ ಮಾಡ್ತಾ ಇದ್ದಾರೆ, ನಾಮ ಸಂಕೀರ್ತನೆ ಆಗ್ತಾ ಇದೆ, ಹರಿಕಥಾ ಶ್ರವಣ ಆಯ್ತು ಇವನಿಗೆ, ಅದೆಲ್ಲ ನೋಡ್ತಾ ಇದ್ದಾನೆ ಮತ್ತೆ ಕೇಳ್ತಾ ಇದ್ದಾನೆ ದೂರದಲ್ಲಿದ್ದು ಆ ಕಾಡಿನ ಪರಿಸರದಲ್ಲಿ. ಇಷ್ಟೆಲ್ಲ ಆದ ಕೂಡಲೇ ದಿಢೀರಂತ ಅವನಿಗೆ ಆ ಪ್ರೇತ ದೇಹದಿಂದ ಮುಕ್ತಿ ಸಿಕ್ತು. ವಿಷ್ಣುದೂತರು ಬರ್ತಾರೆ ಆ ವಿಷ್ಣು ವಿಮಾನದಲ್ಲಿ, ಅಂದ್ರೆ ಆ ದೂತರು ತಂದ ವಿಮಾನದಲ್ಲಿ ಕೂತ್ಕೊಳ್ತಾನೆ, ಕೂತ್ಕೊಂಡು ಹೊರಡ್ತಾನೆ. ಹೊರಟಾಗ ಯಮದೂತರ ಆ ಕಡೆ ನೋಡ್ತಾ ಇರ್ತಾರೆ, ನಾವು ಹಿಡಿಬೇಕು ಅಂತ. ಏನು ಹಿಡಿಯೋದು? ಕೃಷ್ಣ ಜನ್ಮಾಷ್ಟಮಿ ದಿವಸ ತಾನೇನು ಆಚರಣೆ ಮಾಡ್ಲಿಲ್ಲ, ಯಾರು ಮಾಡ್ತಾ ಇರ್ತಾರಲ್ಲ ಆಚರಣೆ ಅಂಥವ್ರು ನೋಡಿದ್ದಕ್ಕೆ, ಅಲ್ಲಿ ಕಥೆಯನ್ನ ಇವನು ಕೇಳಿದ್ದಕ್ಕೆ ಕೃಷ್ಣನ ಬಗ್ಗೆ ಇವನಿಗೆ ಪ್ರೇತ ದೇಹದಿಂದ ಮುಕ್ತಿನೇ ಸಿಕ್ತು. ಯಮದೂತರು ಏನು ತೊಂದರೆಯನ್ನು ಮಾಡ್ಲಿಕ್ಕಾಗ್ಲಿಲ್ಲ, ಅವನಿಗೆ ವಿಷ್ಣು ಸಾನ್ನಿಧ್ಯ ಪ್ರಾಪ್ತಿಯಾಯ್ತು. ದೇವರ ಬಳಿ ಹೋದ, ದೇವರ ಪಾದಾರವಿಂದಗಳಿಗೆ ಶರಣಾಗತನಾದ ಅಂತ ಈ ಕಥೆಯನ್ನ ರುದ್ರದೇವರು ಸನತ್ಕುಮಾರರಿಗೆ ತಿಳಿಸ್ತಾರೆ. ಇಷ್ಟಾಗಿ ಇಂಥ ಕಥೆಯನ್ನ ಕೃಷ್ಣ ಜನ್ಮಾಷ್ಟಮಿಯ ದಿವಸ ವಿಧಿವತ್ತಾಗಿ, ಅಂದ್ರೆ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಜ್ಞಾನಿಗಳು ಅಂದಿನ ದಿವಸ ಎಲ್ಲರಿಗೂ ತಿಳಿಸ್ತಾ ಇರ್ತಾರೆ. ಅಂದ್ರೆ ಈ ಮಹಾಸೇನ ರಾಜನಿಗೆ ಆದ ಘಟನೆ ಏನಿದೆ ಈ ಕಥೆಯನ್ನ ಎಲ್ಲ ಜ್ಞಾನಿಗಳು ತಿಳಿಸ್ತಾ ಇರ್ತಾರೆ. ಆ ತಿಳಿಸೋದನ್ನ ವ್ಯವಸ್ಥೆ ಮಾಡ್ತಾರಲ್ಲ ಯಾರಾದ್ರೂ, ಅಂದ್ರೆ ಈ ತರ ಕಥೆಯನ್ನ ಬಂದು ಹೇಳಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಅಂತ ಬಂದು ಹೇಳಿಸ್ತಾರಲ್ಲ, ಅಂಥವರಿಗೆ, ಹೇಳೋವರಿಗೆ ಅಷ್ಟೇ ಅಲ್ಲ, ಯಾರು ಈ ಕಥೆಯನ್ನ ಕೇಳಿ ಕೃಷ್ಣ ಜನ್ಮಾಷ್ಟಮಿಯನ್ನ ಚೆನ್ನಾಗಿ ಆಚರಣೆ ಮಾಡ್ತಾರೋ ಅವರಿಗೇನು ಫಲ ಅಂದ್ರೆ ಈ ಲೋಕದಲ್ಲಿ ವಿವಿಧ ಭೋಗಗಳ ಅವಾಪ್ತಿ. ಏನ್ ಬೇಕು ಈ ಲೋಕದಲ್ಲಿ? ಒಳ್ಳೆಯ ಮನೆ, ಒಳ್ಳೆಯ ಕೀರ್ತಿ, ಒಳ್ಳೆಯ ಸಂತಾನ, ಹೀಗೆ ಎಲ್ಲ ಫಲಗಳನ್ನ ಅವರು ಪಡಿತಾರೆ. ಇನ್ನು ದೇವ ವಿಮಾನದಿಂದ ಹೋಗಿ ಒಂದು ಲಕ್ಷ ವರ್ಷಗಳ ಕಾಲ ಅವರು ಸ್ವರ್ಗದಲ್ಲಿ ವಾಸವನ್ನ ಪಡಿತಾರೆ, ದಿವ್ಯ ಭೋಗಗಳನ್ನು ಅನುಭವಿಸ್ತಾರೆ ಅಂತ ಇದರ ಫಲ. ಇನ್ನು ಸರ್ವಕಾಮ ಸಿಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ನಾವೇನು ಬಯಸ್ತೀವಿ, ಒಳ್ಳೆ ಉತ್ತಮ ಕಾಮನೆಗಳು ನಮ್ಮಲ್ಲಿ ಏನಿರುತ್ತೆ ಅಂಥ ಎಲ್ಲ ಕಾಮನೆಗಳು ಪೂರೈಸ್ತವೆ. ಈ ರೀತಿ ಯಾರು ಈ ಕೃಷ್ಣ ಜನ್ಮಾಷ್ಟಮಿ ದಿವಸ ಈ ಕಥೆಯನ್ನ ಕೇಳ್ತಾರೋ ಅವ್ರಿಗಿಂಥ ವಿಶಿಷ್ಟ ಫಲವನ್ನು ಹೇಳಿದ್ದಾರೆ. ಜೊತೆಗೆ ಈ ಕೃಷ್ಣ ಜನ್ಮಾಷ್ಟಮಿ ವ್ರತ ಕಥೆಯನ್ನ ಯಾರು ಬರೀತಾರೆ ಅಂತ ಆ ಬರೆಯೋದಕ್ಕೂ ತುಂಬಾ ಮಹತ್ವವನ್ನು ಕೊಟ್ಟಿದ್ದಾರೆ. ಯಾರು ಬರೀತಾರೋ ಅವರಿಗೆ ಈ ಸಂಸಾರ ಚಕ್ರದ ಭಯ ಎಂದಿಗೂ ಆಗೋದಿಲ್ಲ ಅಂತ ಹೇಳಿ, ಅಷ್ಟೇ ಅಲ್ಲ, ಸದಾ ಆ ಪ್ರದೇಶದಲ್ಲಿ ಎಲ್ಲಿ ಕೃಷ್ಣ ಜನ್ಮಾಷ್ಟಮಿ ವ್ರತಕಥೆ ನಿರಂತರವಾಗಿ ನಡೀತಾ ಇರುತ್ತೋ ಅದನ್ನು ಹೇಳೋದು, ಅದನ್ನು ಕೇಳೋದು, ಅದನ್ನು ಓದೋದು, ಬರೆಯೋದು ಎಲ್ಲ ಎಲ್ಲಿ ಆಗ್ತಾ ಇದೆಯೋ ಸದಾಕಾಲ ಅಲ್ಲಿ ವೃಷ್ಟಿ, ಮಳೆ, ಅದರ ಜೊತೆಗೆ ಭಯ ಇರಲ್ಲ. ಇನ್ನು ಯಾರು ಕೃಷ್ಣನನ್ನ ವಿಶಿಷ್ಟವಾಗಿ ಇದನ್ನ ಕೇಳಿ ಪೂಜೆ ಮಾಡ್ತಾರೋ ಅಂಥವನಿಗೆ ಭೂತ ಪ್ರೇತ ಪಿಶಾಚಾದಿಗಳ ಭಯ ಎಂದಿಗೂ ಉಂಟಾಗೋದಿಲ್ಲ. ಜೊತೆಗೆ ಸತ್ಸಂಗ ಲಾಭ ಅಂತ, ಅದರಿಂದ ಸಜ್ಜನರ ಸಹವಾಸ ಆಗಿ ಇಂಥ ವ್ರತಾಚರಣೆಯನ್ನ ಮಾಡುವಂತಹ ಭಾಗ್ಯ ಜನ್ಮ ಜನ್ಮಾಂತರಗಳಲ್ಲೂ ಕೂಡ ಲಭ್ಯ ಆಗತ್ತೆ ಅಂತ ಹೀಗೆಲ್ಲ ಈ ಕೃಷ್ಣ ಜನ್ಮಾಷ್ಟಮಿ ದಿವಸ ಕೇಳಬೇಕಾದ ಈ ಕಥೆಯ ಫಲಶ್ರುತಿಯಾಗಿ ಈ ಸ್ಕಂದ ಪುರಾಣದಲ್ಲಿ ಬಂದಂತಹ ಉತ್ತಮವಾದ ವಿಷಯ. ಈ ಕಥೆಯನ್ನ ಕೇಳಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಆ ಕೃಷ್ಣ ಪರಮಾತ್ಮನ ಪೂರ್ಣ ಅನುಗ್ರಹ ದೊರಕಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.